ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ನಮ್ಮ ರಾಜ್ಯದ ಈ ಐಎಎಸ್ ಅಧಿಕಾರಿಯೇ ಸಾಕ್ಷಿ. ಇವರ ಹೆಸರು ಡಾಕ್ಟರ್ ನಾಗಾರ್ಜುನ್ ಗೌಡ. ಇವತ್ತು ಇವರು ಮಧ್ಯಪ್ರದೇಶಕ್ಕೆ ರಾಷ್ಟ್ರಮಟ್ಟದಲ್ಲಿ ಹೆಸರು ತರೋ ಹಾಗೆ ಮಾಡಿದ್ದಾರೆ ಅನ್ನೋದು ನಿಜಕ್ಕೂ ವಿಶೇಷ. ಇವರು ಮಧ್ಯಪ್ರದೇಶದ ಐಎಎಸ್ ಅಧಿಕಾರಿಯಾಗಿ ಪಡೆದ ರಾಷ್ಟ್ರೀಯ ಪ್ರಶಸ್ತಿ ಇವತ್ತು ದೇಶದಾದ್ಯಂತ ಹೆಸರು ಮಾಡ್ತಾ ಇದೆ. ಅಂದ್ಹಾಗೆ ಈ ನಾಗಾರ್ಜುನ್ ಗೌಡ ಯಾರು, ಇವರ ಸಾಧನೆ ಏನು, ಇದರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ ಕುಲಕರ್ಣಿ. ಕರ್ನಾಟಕದ ತುಮಕೂರು ಜಿಲ್ಲೆಯ ತಿಪಟೂರಿನವರಾದ ಐಎಎಸ್ ಅಧಿಕಾರಿ ಡಾಕ್ಟರ್ ನಾಗಾರ್ಜುನ್ ಗೌಡ ಅವರು ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲಾ ಪಂಚಾಯತ್ನ ಸಿಇಒ ಆಗಿ ವಿಶಿಷ್ಟ ಸಾಧನೆಯೊಂದನ್ನ ಮಾಡಿದ್ದಾರೆ. ಕೇಂದ್ರ ಜಲಶಕ್ತಿ ಸಚಿವಾಲಯದ ಪ್ರತಿಷ್ಠಿತ ಮಳೆ ನೀರು ಕೊಯ್ಲು ಕಾರ್ಯಕ್ರಮದಡಿಯಲ್ಲಿ ಖಾಂಡ್ವಾ ಜಿಲ್ಲೆಯನ್ನ ದೇಶದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡುವ ಜಿಲ್ಲೆ ಎಂದು ಘೋಷಿಸಲಾಗಿದೆ. ಜೊತೆಗೆ ಎರಡು ಕೋಟಿ ನಗದು ಬಹುಮಾನ ನೀಡಿ ಗೌರವಿಸಲಾಗಿದೆ. ಈ ಮಹತ್ವದ ಪ್ರಶಸ್ತಿಯನ್ನ ದೆಹಲಿಯ ವಿಜ್ಞಾನ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರದಾನ ಮಾಡಿದ್ರು. ವಿಶೇಷ ಅಂದ್ರೆ ಈ ಪ್ರಶಸ್ತಿಗೆ ಮುಖ್ಯವಾಗಿ ಕಾರಣರಾದವರು ಕರ್ನಾಟಕದ ಹೆಮ್ಮೆಯ ಐಎಎಸ್ ಅಧಿಕಾರಿ ಡಾಕ್ಟರ್ ನಾಗಾರ್ಜುನ ಗೌಡ. ಅರೆ ಬಂಜರು ಪ್ರದೇಶವಾಗಿದ್ದ ಖಾಂಡ್ವಾ ಜಿಲ್ಲೆಯನ್ನ ನೀರಿನ ಸಂರಕ್ಷಣೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಾದರಿ ಜಿಲ್ಲೆಯಾಗಿ ಪರಿವರ್ತಿಸಿದ ಈ ಸಾಧನೆಗಾಗಿ ಡಾಕ್ಟರ್ ನಾಗಾರ್ಜುನ್ ಗೌಡ ಮತ್ತು ಖಾಂಡ್ವಾ ಜಿಲ್ಲಾಧಿಕಾರಿ ರಿಷವ್ ಗುಪ್ತಾ ಅವರು ಒಟ್ಟಿಗೆ ಪ್ರಶಸ್ತಿಯನ್ನ ಸ್ವೀಕರಿಸಿದ್ರು. ಪ್ರಶಸ್ತಿ ಸ್ವೀಕಾರ ಮಾಡಿದ ನಂತರ ಮಾತನಾಡಿದ ನಾಗಾರ್ಜುನ್ ಗೌಡ ತಮ್ಮ ಅನುಭವವನ್ನ ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ. ಖಾಂಡ್ವಾ ಜಿಲ್ಲೆ ನನ್ನ ಊರಾದ ಬರಪೀಡಿತ ತಿಪಟೂರನ್ನ ಹೋಲುತ್ತದೆ. ಬಾಲ್ಯದಲ್ಲಿ ನೆರೆಹೊರೆಯವರು ನೀರಿಗಾಗಿ ಪರದಾಡ್ತಾ ಇದ್ದಿದ್ದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ. ಬತ್ತಿ ಹೋದ ಬೋರ್ವೆಲ್ಗಳಿಂದ ಕೆಲವೇ ಬಕೆಟ್ ನೀರು ತುಂಬಲು ಮೈಲುಗಟ್ಟಲೆ ಸೈಕಲ್ ತುಳಿದು ಹೋಗುತ್ತಿದ್ದೆ. ಕೆಲವೊಮ್ಮೆ ಹತ್ತು ನಿಮಿಷಗಳ ಕಾಲ ಹ್ಯಾಂಡಲ್ ಒತ್ತಿದ್ರೆ ಮಾತ್ರ ಒಂದು ಬಕೆಟ್ಗೆ ಸಾಕಾಗುವಷ್ಟು ಅಮೂಲ್ಯ ನೀರು ಬರ್ತಾ ಇತ್ತು ಎಂದು ಅವರು ತಮ್ಮ ಬಾಲ್ಯದ ಕಷ್ಟಗಳನ್ನ ನೆನಪಿಸಿಕೊಂಡಿದ್ದಾರೆ.
ಈ ವೈಯಕ್ತಿಕ ಅನುಭವಗಳೇ ಖಾಂಡ್ವಾದಲ್ಲಿ ಜಲ ಸಂರಕ್ಷಣಾ ಚಳುವಳಿಯನ್ನ ಪ್ರಾರಂಭ ಮಾಡುವುದಕ್ಕೆ ಕಾರಣವಾಗಿದ್ದನ್ನ ನಾಗಾರ್ಜುನ್ ಗೌಡ ಸ್ಮರಿಸಿದ್ದಾರೆ. ಗ್ರಾಮ ಲೆಕ್ಕಿಗರಿಂದ ಹಿಡಿದು ಜಿಲ್ಲಾಧಿಕಾರಿಯವರೆಗಿನ ಅಧಿಕಾರಿಗಳು ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿನ ನಿವಾಸಿಗಳು, ರೈತರು, ಶಾಲೆಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಮಳೆ ನೀರು ಕೊಯ್ಲು ಬಗ್ಗೆ ಜಾಗೃತಿ ಮೂಡಿಸಿದ್ರು. ಇದರ ಹಿಂದೆ ಜಿಲ್ಲಾಧಿಕಾರಿಯ ಜೊತೆಗೆ ಸಿಇಒ ಆಗಿರುವ ಡಾಕ್ಟರ್ ನಾಗಾರ್ಜುನ್ ಗೌಡರ ಸಾಧನೆ ಅಪರಿಮಿತವಾಗಿತ್ತು. ಈ ಅವಿರತ ಪ್ರಯತ್ನದ ಫಲವಾಗಿ ಜಿಲ್ಲಾದ್ಯಂತ ನಲವತ್ತು ಸಾವಿರಕ್ಕೂ ಹೆಚ್ಚು ನೀರು ಕೊಯ್ಲು ವ್ಯವಸ್ಥೆಗಳು, ಕೆರೆ ನೀರು ಪುನರ್ಭರ್ತಿ ಸೇರಿದಂತೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಜಲ ಸಂರಕ್ಷಣಾ ಘಟಕಗಳನ್ನ ಸ್ಥಾಪಿಸಲಾಯಿತು. ಈ ಬೃಹತ್ ಜಲಕ್ರಾಂತಿಯ ಖಾಂಡ್ವಾ ಜಿಲ್ಲೆಯನ್ನು ಪರಿಪೂರ್ಣ ಮಳೆ ನೀರು ಜಿಲ್ಲೆಯಾಗಿ ಪರಿವರ್ತಿಸಿದೆ. ಇವರು ಎಂಬಿಬಿಎಸ್ ಓದಿ ಡಾಕ್ಟರ್ ಆಗಿದ್ರು. ಸಾರ್ವಜನಿಕ ಸೇವೆ ಮಾಡಬೇಕು ಅಂತ ನಂತರ ಯುಪಿಎಸ್ಸಿ ಪರೀಕ್ಷೆ ಬರೀತಾರೆ. ಪರೀಕ್ಷೆಯಲ್ಲಿ ಅಖಿಲ ಭಾರತ ಶ್ರೇಯಾಂಕ ಪಟ್ಟಿಯಲ್ಲಿ ನಾನ್ನೂರ ಹದಿನೆಂಟನೆಯ ಸ್ಥಾನವನ್ನ ಪಡೆದು ಐಎಎಸ್ ಅಧಿಕಾರಿಯಾಗಿ ಆಯ್ಕೆಯಾಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಐಎಎಸ್ ಬ್ಯಾಚ್ನ ಅಧಿಕಾರಿಯಾಗಿ ಆರಂಭದಲ್ಲಿ ಮಣಿಪುರ್ ಕೇಡರ್ ಹಂಚಿಕೆಯಾಗಿತ್ತು. ಆದ್ರೆ ನಂತರ ಮಧ್ಯಪ್ರದೇಶ್ ಕೇಡರ್ಗೆ ವರ್ಗಾವಣೆ ಪಡೆದ ಡಾಕ್ಟರ್ ನಾಗಾರ್ಜುನ್ ಗೌಡರು ಈಗ ಅಲ್ಲಿ ದೇಶವೇ ತಿರುಗಿ ನೋಡುವಂತಹ ಸಾಧನೆ ಮಾಡಿದ್ದು ಕನ್ನಡಿಗರಾದ ನಮಗೂ ಹೆಮ್ಮೆಯ ಸಂಗತಿ. ಯುಪಿಎಸ್ಸಿ ಪರೀಕ್ಷೆಗೆ ಸಿದ್ಧತೆ ಮಾಡುವ ಮೊದಲು ಮಂಡ್ಯ ಮಿಮ್ಸ್ ಸಂಸ್ಥೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದ ನಾಗಾರ್ಜುನ್ ಗೌಡರು ಬಡತನದ ಹಿನ್ನೆಲೆ ಇದ್ರೂ ವೈದ್ಯಕೀಯ ಅಭ್ಯಾಸದ ಅವಧಿಯಲ್ಲಿ ಪ್ರತಿದಿನ ಆರರಿಂದ ಎಂಟು ಗಂಟೆಗಳ ಕಾಲ ಓದಿ ಯುಪಿಎಸ್ಸಿಗೆ ಸಿದ್ಧತೆ ಮಾಡಿಕೊಂಡಿದ್ರು. ಇವರು ಐಎಎಸ್ ಅಧಿಕಾರಿಯಾಗಿರುವ ಸೃಷ್ಟಿ ಜಯಂತ್ ದೇಶ್ಮುಖ್ ಅವರನ್ನ ವಿವಾಹವಾಗಿದ್ದಾರೆ. ಸೃಷ್ಟಿ ದೇಶ್ಮುಖ್ ಅವರು ಎರಡು ಸಾವಿರದ ಹದಿನೆಂಟರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಅಖಿಲ ಭಾರತ ಶ್ರೇಯಾಂಕ ಪಟ್ಟಿಯಲ್ಲಿ ಐದನೇ ಸ್ಥಾನ ಗಳಿಸಿದ್ರು. ಇಬ್ರು ಮಸೂರಿನಲ್ಲಿರುವ Lal Bahadur Shastri National Academy of Administration ನಲ್ಲಿ ತರಬೇತಿ ಪಡೆಯುವಾಗ ಪರಿಚಿತರಾಗಿ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿವಾಹವಾಗ್ತಾರೆ. ನಿಜಕ್ಕೂ ಡಾಕ್ಟರ್ ನಾಗಾರ್ಜುನ್ ಗೌಡರ ಸಾಧನೆ ಯುವ ಸಮೂಹಕ್ಕೆ ದೊಡ್ಡ ಸ್ಫೂರ್ತಿಯೂ ಹೌದು, ಕನ್ನಡ ನಾಡಿಗೆ ಹೆಮ್ಮೆಯೂ ಹೌದು. ಇದಾಗಿತ್ತು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.